ಯಾವುದೇ ಆಧುನಿಕ ತಂತ್ರಜ್ಞಾನಗಳಿಲ್ಲದೆ 6ನೇ ಶತಮಾನದಲ್ಲಿ ಕುರಾನ್ನೊಂದಿಗೆ ಲೋಕಕ್ಕೆ ಜ್ಞಾನದ ಬೆಳಕನ್ನ ಪ್ರವಾದಿ ಮಹಮ್ಮದ್ ಪೈಗಂಬರ್ ಹಂಚಿದ್ರು. ತನ್ನ ಶಾಂತಿ ಮತ್ತು ಸೌಹಾರ್ದತೆಯ ಬೋಧನೆಯಲ್ಲಿ ಆ ಕಾಲದ ಅರಾಜಕತೆಯನ್ನ ತಡೆದಿದ್ರು ಎಂದು ಎಂ.ಕೆ. ಸಿನಾನ್ ಸಖಾಫಿ ಅಜಿಲಮೊಗರು ಹೇಳಿದರು. ಅವರು ದಕ್ಷಿಣ ಕನ್ನಡ ಜಿಲ್ಲಾ ಮುಸ್ಲಿಂ ಯುವಜನ ಪರಿಷತ್ ಮತ್ತು ಪುತ್ತೂರು ತಾಲೂಕು ಈದ್ ಮಿಲಾದ್ ಸಮಿತಿಯ ಸಹಯೋಗದಲ್ಲಿ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ನಡೆದ ಮಿಲಾದ್ ಸಮಾವೇಶ ಮತ್ತು ನಾತೆ ಶರೀಫ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ದಾರ್ಶನಿಕರ ಚಿಂತಕರ ಸ್ಮರಣೆಯನ್ನ ಮಾಡುವುದು ಸಹಜ. ಪ್ರವಾದಿಯ ಸ್ಮರಣೆಯನ್ನ ಒಂದು ದಿನಕ್ಕೆ ಸೀಮಿತವಾಗಿಲ್ಲ, ನಿರಂತರವಾಗಿ ಪ್ರವಾದಿ ಬೋಧನೆಯನ್ನ ಕಲಿಯುವ ಮತ್ತು ಕಲಿಸುವ ಕೆಲಸವಾಗಬೇಕು. ಪ್ರವಾದಿ ಜೀವನ ಚರಿತ್ರೆಯನ್ನ ಲೋಕದೆಲ್ಲೆಡೆ ಮಹಾನ್ ವ್ಯಕ್ತಿಗಳ ಕಲಿತಿದ್ದಾರೆ. ಇಸ್ಲಾಂ ಧರ್ಮದ ಆಶಯಕ್ಕೆ ವಿಜ್ಞಾನಿಗಳು ಆಕರ್ಷಿತರಾಗಿದ್ದಾರೆ. ಇಸ್ಲಾಂ ಧರ್ಮವು ಕೋಮುವಾದ, ಜಾತಿವಾದ, ಭೀತಿವಾದ, ಉಗ್ರವಾದವನ್ನ ಕಲಿಸಿಲ್ಲ, ಶಾಂತಿ ಮತ್ತು ಸೌಹಾರ್ದತೆಯನ್ನ ಜಗತ್ತಿಗೆ ಸಾರಿದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಜನಪ್ರಿಯ ಫೌಂಡೇಶನ್ ಅಧ್ಯಕ್ಷ ಡಾಕ್ಟರ್ ಅಬ್ದುಲ್ ಬಶೀರ್, ಅಧ್ಯಕ್ಷ ಅಶ್ರಫ್ ಹಾಜಿ ಕಲ್ಲೇಗ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜಗತ್ತು ಸದಾ ಕೊಂಡಾಡುತ್ತಿದೆ. ಇವತ್ತು ಪ್ರವಾದಿವರ್ಯರ ಜನ್ಮ ದಿನಾಚರಣೆಯ ಭಾಗವಾಗಿ ಜಗತ್ತಿನ ಮುಸಲ್ಮಾನರು ಅತ್ಯಂತ ಸಂತೋಷದಿಂದ ಆ ಪುಣ್ಯ ಪ್ರವಾದಿಯ ಜನ್ಮದಿನಾಚರಣೆ ಆಚರಿಸುತ್ತಾ ಕಳೆದ ಹಲವಾರು ವರ್ಷಗಳಿಂದ ಕಿಲ್ಲೆ ಮೈದಾನದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಕಾರ್ಯಕ್ರಮದ ಬಗ್ಗೆ ಕೇಳಿದ್ದೆ. ಅಲ್ಹಮ್ದುಲಿಲ್ಲಾ, ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಸೇರಿರುವುದರಲ್ಲಿ ಅತ್ಯಂತ ಸಂತೋಷವಿದೆ. ಅಲ್ಲಾಹನು ಕಬೂಲ್ ಮಾಡಲಿ. 6ನೇ ಶತಮಾನದ ಆ ಒಂದು ಅರಾಜಕತೆಯು ಅತ್ಯಂತ ಶೋಚನೀಯವಾಗಿತ್ತು. ನಮಗೆಲ್ಲರಿಗೂ ತಿಳಿದಿರುವಂತಹ ಪ್ರವಾದಿ ಮೊಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮರು ಇಸ್ಲಾಂ ಎನ್ನುವಂತಹ ಅತ್ಯಂತ ಸುಂದರವಾದಂತಹ ಶಾಂತಿ ಧರ್ಮವನ್ನು ಬೋಧಿಸುತ್ತಾ, ಇಸ್ಲಾಂ ಎನ್ನುವಂತಹ ಅತ್ಯಂತ ಸೌಂದರ್ಯ ಧರ್ಮವನ್ನು ಬೋಧಿಸುತ್ತಾ, 6ನೇ ಶತಮಾನದ ಅರಾಜಕತೆಯು ಮದ್ಯಪಾನಿಗಳಿಂದ, ವ್ಯಸನಿಗಳಿಂದ ತುಂಬಿ ತುಳುಕಿದ್ದಂತಹ ಒಂದು ಸಂದರ್ಭದಲ್ಲಿ ಅತ್ಯಂತ ಶಾಂತವಾಗಿ ಆ ಜನತೆಯನ್ನು ಮದ್ಯಪಾನ ಮುಕ್ತರನ್ನಾಗಿಸುವಲ್ಲಿ ಪ್ರವಾದಿವರ್ಯರು 6ನೇ ಶತಮಾನದಲ್ಲಿ ಯಶಸ್ವಿಯಾಗಿದ್ದರು. 21ನೇ ಶತಮಾನದ ಯುವ ಜನತೆಯು ವ್ಯಸನಗಳಿಗೆ, ಮದ್ಯಪಾನಗಳಿಗೆ ಬಲಿಯಾಗುತ್ತಿರುವಂತಹ ಈ ಒಂದು ಸಂದರ್ಭದಲ್ಲಿ ಪ್ರವಾದಿವರ್ಯರ ಜೀವನ ಚರಿತ್ರೆಯನ್ನು ಕಲಿಯಬೇಕಾದಂತಹ, ಕಲಿಸಬೇಕಾದಂತಹ ಒಂದು ಅನಿವಾರ್ಯ ಸಂದರ್ಭದಲ್ಲಿರುವಾಗ ಈ ಕಿಲ್ಲೆ ಮೈದಾನದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಕಾರ್ಯಕ್ರಮವನ್ನು.